ನವಮಿ ಪ್ರಯುಕ್ತ ಶೋಭಾಯಾತ್ರೆಯನ್ನು ಆಯೋಜಿಸಲಾಗಿದೆ. ವಿಶೇಷವಾಗಿ ಉತ್ತರ bengaluru ಇನಲ್ಲಿ ಯಾವಾಗಲೂ ಈ ಸಂಜಯನಗರ ಭಾಗದಲ್ಲಿ RT ನಗರದ vhp ವತಿಯಿಂದ ಆಯೋಜನೆ ಮಾಡುವ ಶೋಭಾಯಾತ್ರೆ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಭಕ್ತಿ ಭಾವಗಳಿಂದ ನೆರವೇರುತ್ತೆ. ಈ ಸಲ ಹೋದ ವರ್ಷನೂ ಭಾರಿ ಚೆನ್ನಾಗಾಗಿತ್ತು. ಹೋದ ವರ್ಷ ಮಳೆ ಬಂದಿತ್ತು ಸ್ವಲ್ಪ. ಈ ವರ್ಷನೂ ಮಳೆ ಬರಬೇಕು ಅಂತ ನಮಗೆಲ್ಲ ಆಸೆ ಇದೆ. ಆ ಪವನಸುತ ಶ್ರೀ hanuman ಜಿಗೆ ಎಲ್ಲರಿಗೂ ಸೇರಿ ನಮಸ್ಕಾರ ಮಾಡಿ, ayodya ಶ್ರೀರಾಮನ ಭಕ್ತರಾಗಿ ಸ್ವಾತಂತ್ರ್ಯ ಬಂದ ಮೇಲೆ 50 ವರ್ಷಗಳ ನಂತರ ನಮ್ಮೆಲ್ಲರ ಕನಸು ನನಸಾಗಿ ayodya ಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆದಮೇಲೆ ಮೊದಲನೇ ಕಾರ್ಯಕ್ರಮ ಇದು. ಹಾಗಾಗಿ ಇಡೀ ಹಿಂದೂ ಸಮಾಜದಲ್ಲಿ ಬಹಳ ದೊಡ್ಡ ಜೋಶಿದೆ, ಬಹಳ ದೊಡ್ಡ ಉತ್ಸಾಹ ಮತ್ತು ಹುಮ್ಮಸ್ಸಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಧ್ಯಾಹ್ನ ಶುರುವಾಗ ಶೋಭಾಯಾತ್ರೆಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ, ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ನಾನು ಈ ಭಾಗದ ಮಾಜಿ ಶಾಸಕನಾಗಿ vhp ಏನು ಆಯೋಜನೆ ಮಾಡಿದ್ದಾರೆ ಈ ಶೋಭಾಯಾತ್ರೆಗೆ ಹೃದಯಪೂರ್ವಕವಾದ ಶುಭಾಶಯಗಳು ಕೋರ್ತಾ ಇದ್ದೇನೆ. ಮತ್ತು ಈ ಶೋಭಾಯಾತ್ರೆ ಬಹಳ ದೊಡ್ಡ ಪ್ರಮಾಣದ ಯಶಸ್ವಿ ಆಗಲಿ ಅನ್ನೋ ಮಾತನ್ನು ಹೇಳಿ, ಹಿಂದೂ ಹೃದಯ ಸಾಮ್ರಾಟ್ ನರೇಂದ್ರ ಮೋದಿಯವರಿಗೆ ನಾವೆಲ್ಲರೂ ಶುಭ ಕೋರೋಣ. ಶ್ರೀರಾಮನ ಆಶೀರ್ವಾದ ಅವರ ಮೇಲಿರಲಿ, ದೇಶವನ್ನು ಕಾಪಾಡುವ ಮತ್ತೊಮ್ಮೆ ಅವಕಾಶ ಅವರಿಗೆ ಸಿಗಲಿ ಅನ್ನುವ ಮಾತನ್ನು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತು rama ಭಕ್ತರಿಗೆ, ಹನುಮ ಭಕ್ತರಿಗೆ, ರಾಷ್ಟ್ರ ಭಕ್ತರಿಗೆ ಎಲ್ರಿಗೂ ನಾನು ಬಹಳ ವಿನಯಪೂರ್ವಕವಾಗಿ ಶುಭಾಶಯ ಕೋರಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಆಗಲಿ, ಚೆನ್ನಾಗಿ ಮೂಡಿ ಬರಲಿ. ಎಲ್ಲೋ ಒಂದು ಕಡೆ ಹಿಂದೂಗಳ ಸ್ವಾಭಿಮಾನ, ಹಿಂದೂಗಳ ವಿಶೇಷವಾದ ಪ್ರತಿಷ್ಠೆಯನ್ನು ಹೆಚ್ಚಾಗಿ ಹಿಂದೂಗಳಿಗೆ ಹಿಂದೂ ರಾಷ್ಟ್ರವಾಗಬೇಕು ಅನ್ನೋ ಆಸೆ ಇರುವ ಈ ಸಂದರ್ಭದಲ್ಲಿ ಇದು ಪೂರಕವಾಗಿ ಕೆಲಸ ಆಗಲಿ ಅನ್ನೋ ಮಾತನ್ನು ಎಲ್ಲ ನಿವೇದನೆ ಮಾಡಿಕೊಳ್ತಾ, ಆ ರಾಮನಲ್ಲಿ, ಶ್ರೀರಾಮಚಂದ್ರನಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮವನ್ನು ಸಲ್ಲಿಸಿ, hanuman ಅವರ ಶಕ್ತಿ ಸಾಮರ್ಥ್ಯ ಎಲ್ಲ ಹಿಂದೂಗಳಿಗೆ ಸಿಗಲಿ, ಎಲ್ಲ ಹಿಂದೂಗಳ ಮೈ ಮನಸ್ಸಿನಲ್ಲಿ hanuman ದೇವರ ಶಕ್ತಿ ಸಾಮರ್ಥ್ಯ, ಆ ಒಂದು ಓಜಸ್ಸು ಮತ್ತು ವರ್ಚಸ್ಸು ಎಲ್ಲ ತುಂಬ ತುಳುಕಲಿ ಅನ್ನೋ ಮಾತನ್ನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಶೀರ್ವಾದ ಬಯಸ್ತಾ ಇದ್ದೇನೆ. ನಿಮಗೆಲ್ಲ ಶುಭವಾಗಲಿ.